ಮಳೆ ಬರೋ ವಾತಾವರಣ ಒಂದು ಕಡೆ ಇದೆ, ಇನ್ನೊಂದು ಕಡೆನೂ ಇದೆ. ಕುಡಿಯೋ ಥರ ಆಡು. To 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 to. Rajiv ಕೂಳಿ ಇದೆ,
ಕೂಳಿ ಕೂಳಿ.
ಕೂಳಿ ಕೂಳಿ.
ನೀವೇನ್ ಮದ್ವೆ ಆಗ್ತೀರಾ?
ನಾನು ಅಂಟಾರ್ಟಿಕ್ ಒಂದು ಹುಡುಗಿ ನೋಡಿದ್ದೀನಿ.
ಅಂಟಾರ್ಟಿಕ್ನಲ್ಲಿ ಯಾವ ಹುಡುಗಿ ಇದ್ದಾಳೆ?
ದೇಸಿ ಫ್ಯಾಮಿಲಿ ಸರ್, ಅದ್ರೊಳಗೆ ನೂಲುಂಡೆ ಬಟನ್ಸು ಅದೆಲ್ಲ ಏನಾರು ಐತಾ?
ಬಟ್ ನಾವು ದೇಸಿ ಫ್ಯಾಮಿಲಿ ನಮ್ಗ.
ಇಂಟರ್ನ್ಯಾಷನಲ್ ಫ್ಯಾಮಿಲಿ ಅಷ್ಟ ಕುಂಕುಮ ಕೊಡ್ಬೇಕು ನನಗೆ, ಇವಳೇ ಎತ್ಕೊಬಿಡ್ತಾವಳೆ. ಫುಲ್ಲು ಪಜಲ್ ಆಗಿದ್ದೀನಿ ಇವಾಗ. Hi guys, welcome back to Anjan diaries. First of ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಸೊ ಟೈಮು 10 ಗಂಟೆ ಆಗಿದೆ, ಆಫೀಸ್ಗೆ ಹೊರಟಿದ್ದೀನಿ. ಆಮೇಲೆ ಗಗನ ಮತ್ತು ಸಚಿನ್ ಬಂದಿದ್ದಾರಂತೆ. ಗಗನ ಅವ್ರ ಊರಿಗೆ ಇಲ್ಲೇ ಹೊಳೆನರಸೀಪುರ ಹತ್ರ KK ಊರು, ನಮ್ಮೂರಿಗೆ ಹತ್ತಿರ ಅದು. ಸೊ ಅಲ್ಲಿಗೆ ಬಾ ಅಂತ ಹೇಳ್ತಿದ್ರು, ಅಲ್ಲೋಗಿ ಅವ್ರನ್ನ ಮಾತಾಡ್ಸ್ಕೊಂಬರ್ಬೇಕು. ಸೊ ಗೈಸ್, ನನಗೆ ಈಗ ನನಗೊಂದು ವಿಚಾರ ಗೊತ್ತಾಗಿದೆ. ನನ್ನ ಹತ್ರ ನನ್ನ ಕಾರ್ ಇಲ್ಲ. ಮೊನ್ನೆ ಮಿಥುನ್ ಇಸ್ಕೊಂಡು ಹೋಗಿದ್ದಾನೆ. ನಾನು ಕಾರಿದೆ ಅಂದ್ಕೊಂಡು ಕಾರ್ ಕೀ ಹುಡ್ಕಾಡ್ತಿದ್ದೆ, ಒಂದು 10 ನಿಮಿಷ ಹುಡುಕ್ದೆ ಕಾರ್ ಕೀನ. ಆಮೇಲೆ ಗೊತ್ತಾಯಿತು ಮಿಥುನ್ ಕಾರ್ ಕೀ ಇಸ್ಕೊಂಡು ಹೋಗಿ ಕಾರ್ ಇಸ್ಕೊಂಡು ಹೋಗಿದ್ದಾನೆ ಅಂತ. ಸೊ ಈಗ ಬೈಕಲ್ಲಿ ಹೋಗಬೇಕು, ಬನ್ನಿ. ಕೊನೆಗೂ ಬೈಕಲ್ಲಿ ಹೋಗೋ ಪರಿಸ್ಥಿತಿ ಬಂದಿದೆ. ಮಳೆ ಬರೋ ವಾತಾವರಣ ಒಂದು ಕಡೆ ಇದೆ, ಇನ್ನೊಂದು ಕಡೆನೂ ಇದೆ. ಮಳೆಗೆ ಸಿಗಾಕತ್ತೇನೆ ಇಲ್ವ ಅಂತ ನೋಡ್ಬೇಕಷ್ಟೆ. ಫೈನಲಿ ಗಗನ ನಾನು ರೀಚ್ ಆಗಿದ್ದೀನಿ. ಬಟ್ ಇವ್ರ ಮನೇಲಿ ಗಗನನೂ ಇಲ್ಲ, ಸಚಿನೂ ಇಲ್ಲ. ಗಗನ ಅವ್ರ ದೊಡ್ಡಮ್ಮನ ಮನೆ ಒಂದಿದೆ, ಅಲ್ಲಿ ಹೋಗಿದಾರಂತೆ. ಅಲ್ಲಿಗೆ ಹೋಗ್ಬೇಕು ನಾನು. ಬರೀ ನಮ್ಮ ಪಾಳೆಪ್ಸೋದೇ ಕೆಲಸ ಇವ್ರಿಗೆ. ನನ್ನ ಅಲ್ಲಿವರೆಗೂ ಕರೆಸಿ, ಅಲ್ಲಿಂದ ಇಲ್ಲಿ ಕರೆಸಿ.
ಅವಳ ಹತ್ರ ಒಂದು ಕೂಳಿ ಇದೆ, ಕೂಳಿ.
ಇವನ್ಗೂ ಇವಳು ಹೆಂಡ್ತಿಗೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಬರೀ ಅದನ್ನೇ ಹೇಳ್ತಾವ್ರೆ.
ಕೂಲಿ ಕೂಲಿ ಅಂತವ್ರೆ. ಅಲ್ಲ, 14ನೇ ತಾರೀಕು ಕೂಲಿ ಫಿಲಮ್ ಬರ್ತೈತೆ ಗೈಸ್.
ಕೂಳಿ
ಕೂಲಿ ಕೂಲಿ
ಅವಳ ಹತ್ರ ಒಂದು ಕೂಳಿ ಇದೆ.
ಕುಕ್ಕು ಕೂಲಿ ಪಾವ ಹೌಸ್.
ಇವ್ರು ದೊಡ್ಡಮ್ಮನ ಮನೆಗೆ ಹೋಗಿ ತಿಂಡಿ ಮಾಡ್ಕೊಂಡು ಈಗ ಬಂದ್ವಿ. ಈ ನನ್ನ ಮಗ ಹೆಂಗ್ ರೆಡಿ ಆಗೋ ನೋಡು. ಇಲ್ಲ ಎಲ್ಲ ಹಬ್ಬಕ್ಕೂ ಪಂಚ ಹಾಕ ನಿಂತ್ಕೊಬಿಡ್ತೀಯಲ್ಲ.
ಅಲ್ಲಿ ಬಾಬಾ ಬಂದರು, ಬಾಬಾ ಬಂದರು.
ಇಲ್ಲ ಅವ್ರ ಥರ ಕುಡಿಯೋ ಥರ ಆಡು. To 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 to. Rajeev Shetty ಎಷ್ಟು ಸಖತ್ತ ಮಾಡ್ತಾನ.
ಅಲ್ವಾ? ಆಮೇಲೆ ಇನ್ನೊಂದು ಸ್ಟೆಪ್ ಮಾಡ್ತಾರೆ ಹಿಂಗೆ.
ಕೂಳಿ ಇದೆ,
ಕೂಳಿ ಕೂಳಿ.
ಕೂಳಿ ಕೂಳಿ. ತಲೆಗೆಡೋಗಿದೆ ಇವಳಿಗೆ. 14 ತಾರೀಕು ಕೂಲಿ ಫಿಲ್ಮ್ ರಿಲೀಸ್ ಆಯ್ತದೆ ಅಂತ. ಗಾಗಣ ಅವ್ರ ಮನೆ ಲಕ್ಷ್ಮೀ ಪೂಜೆ ಮಾಡಿದ್ದಾರೆ ಚೆನ್ನಾಗಿ.
ನಿಜ ನಿಜ, ಮಾಡಬೇಕು.
ಏನು ಮಗ?
ಇದೆಲ್ಲ ಮಾಡಿ.
ಮಾಡ್ಬೇಕು ಮಾಡ್ಬೇಕು ಒಬ್ಬಟ್ಟು.
ನಾನು ಇವಾಗಿನ್ನೂ ಬಂದಿದ್ದೀನಿ ಆಲ್ರೆಡಿ.
ಆಗ್ಲೇ ಹೋಯ್ತಾ ಇದೀವಿ ಮಗ, ಪ್ಯಾಕಪ್.
ಆಗಲೇ ಹೋಯ್ತಾ ಇದ್ದಾರಲ್ಲ ಮಗ. ಬಾಯ್.
ಇಷ್ಟೇ ಇಷ್ಟೇ ನನ್ನ ದಿನ.
ಬಾಯ್. ನೀನು ಬರೀ ಹತ್ತು ಬಂದು ಮನೆಗೆ ಹೋಗು.
ಅಲ್ಲ, ಊರ್ಗ್ ಹೋಯ್ತಾ ಇದೀನಿ, ಬರ್ಲಾ?
ಕೆಲಸ ಎಲ್ಲ ಮುಗೀತು, ಊರಿಗೆ ಹೋಯ್ತಾ ಇದೀನಿ.
ಊರ್ಗ್ ಹೋಯ್ತಾ ಇದೀವಿ. ನಮ್ಮ ಮುಕ್ಕುಡನ್ ಮಾರಮ್ಮ.
ಹೊಳೆ ಹರ್ಸಿಪುರದ ಡ್ಯೂಟಿ ಮುಗೀತು.
ಹಾಂ,
ಹೊಳೆ ಹರ್ಸಿಪುರದ ಡ್ಯೂಟಿ ಮುಗೀತು ಗೈಸ್, ಊರಿಗೆ ಹೋಯ್ತಾ ಇದ್ದೀನಿ.
ಡ್ಯೂಟಿ ಮುಗೀತು, ಈಗ HD ಕೋಟೆ ಸೀರ್ನುಂಡಿಗೆ ಹೋಯ್ತಾವ್ರೆ. ಇದೇ ಜೀವನ ಇಲ್ಲ, ಜೀವನ ಪೂರ್ತಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ಕೊ ಇದ್ಬಿಡು. ಇಲ್ಲ, ಅದಕ್ಕೆ ಕಣೆ ಚಂದು ಮದುವೆ ಆಗು. ನಿಂದೇನಿಲ್ಲ, ನೀನು ಮದುವೆ ಆಗು, ನೀನು ಮದುವೆ ಆಗು, ಓಡಾಡ್ಕ ಇರುವಂತ ಸೀದಾ ಇಲ್ಲಿಗೆ ಓಡ್ಬೋದಿಲ್ವ ನೀನು?
ಆ? ನೀವೇನ್ ಮದ್ವೆ ಆಗ್ತೀರಾ?
ನಾನು ಅಂಟಾರ್ಟಿಕ್ದ ಒಂದು ಹುಡುಗಿ ನೋಡಿದ್ದೀನಿ.
ಅಂಟಾರ್ಟಿಕ್ದಲ್ಲಿ ಯಾವ ಹುಡುಗಿ ಇದ್ದಾಳಣ್ಣ?
ಅಂಟಾರ್ಟಿಕ್ದಲ್ಲಿ ಮದುವೆ ಆಯ್ತು ನಾನು. ಇಲ್ಲ, ಅದ್ರೊಳಗೆ ಏನೈತೆ ಈ ಲ ದೇಸಿ ಫ್ಯಾಮಿಲಿ ಸರ್, ಅದ್ರೊಳಗೆ ನೂಲುಂಡೆ, ಬಟನ್ಸು ಅದೆಲ್ಲ ಏನಾರು ಐತಾ?
ಬಟ್ ನಾವು ದೇಸಿ ಫ್ಯಾಮಿಲಿ ಅಲ್ಲ ನಮ್ಗ, ಫುಲ್ ದೇಸಿ
ಇಂಟರ್ನ್ಯಾಷನಲ್ ಫ್ಯಾಮಿಲಿನ ನೀವು? ವಾವ್, ಬಂದಿದ್ದಕ್ಕೂ ವರ್ಕೌಟ್ ಆಯ್ತು ಮಗ.
ರಿಯಲ್ ಸೆಲೆಬ್ರೇಷನ್ಸ್ ಗೈಸ್. ನೀ ತಿಂತೀಯ ನೀನು? ಇದೆಲ್ಲ ಎಳೆ ಮಕ್ಕಳು ತಿನ್ನೋದು, ವಶಿಷ್ಠ ಲೋಕಾರ್ಥ.
ಸ್ವಲ್ಪ ಹೊತ್ತು ಇಲ್ಲ, ನಾನು ತಿಂತೀನಿ ಕಣ. ನಾವು
ನಿಮಗೆ ಅಂತ ತಂದೆ, ಏನ್ ಬೇಕು ತಗೊಳ್ಳಿ,
ತಿನ್ನಲ್ವ? ನಾವ್ಯಾಕೆ ತಿನ್ನಲ್ಲ?
ಏನ್ ಬೇಕು ತಗೊಳ್ಳಿ ಒಂದೊಂದು.
ಒಂದೊಂದು ಅಷ್ಟೇ ನಮಗ ಅಲೌಡ್ ಇರೋದು.
ಅದೇನದು ಪ್ರೀಮಿಯಂ ಅಲ್ಲ, ಬೇಸಿಕ್ ಚಾಕ್ಲೇಟ್.
ಇಲ್ಲ, ಏನು ನೀವೇ ತಗೊಬಂದ್ಬಿಟ್ರೆ ಹೆಂಗೋ ಹಾಕೊಂಡು. ಇದ್ರೊಳಗೇನಿತ್ತು?
ಬೇಕಾ? ಯಾವ್ದು ಬೇಕು?
ಇದ್ರೊಳಗೇನಿತ್ತು?
ಇದು ಮಗ ಮಿಸ್ ಆಗ್ಬಿಟ್ಟೈತೆ.
ಓ,
Bro just jumped off.
Jumped off, nice. ನನಗೆ ಯಾವುದು ಬೇಡ.
ಇದು ಮಹೇಂದ್ರ ಅವ್ರು ಕೊಟ್ಟಿದ್ದೆ.
ಇನ್ನೇನು ಮಗ ಸಮಾಚಾರ?
ಏನೂ ಇಲ್ಲ ಮಗ, ಈಗ 3 ಗಂಟೆ ಟೈಮ್ ಓಡಿಸ್ಕೋಬೇಕು.
ಹಂಗು ಹಿಂಗು ಮಾಡಿ ಕರ್ಸ್ಕೊಬಿಡ್ತಿರಲ್ಲ. ಲಕ್ಕಿ ಫಿಲ್ಮಲ್ಲಿ ಹೇಳ್ತಾರಲ್ಲ, ಎಷ್ಟು ದೇವ್ರಿಗೆ ಗಣ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋದ್ರೆ ಹಂಗು ಹಿಂಗು ಮಾಡಿ ಕರ್ಸ್ಕೊಬಿಡ್ತೀರ ಅಲ್ವಾ ಅಂತ, ಹಂಗೆ ಕರ್ಸ್ಕೊಬಿಡ್ತಿರೋದನ್ನ.
ಎಂತ ಹಂಗ ಹಿಂಗೆ ಮಾಡಿ ಕರ್ಸ್ಕೊಬಿಡ್ತಿರಲ್ಲ. ಒಂದೇ ಒಂದ್ಸಲ ಪ್ಲೀಸ್ ದೇವ್ರೆ.
ಹಾಂ, ಹೆಂಗೋ ದೇವ್ರ ಥರ ಕೆಲಸ ಮಾಡ್ಕೊಂಡು ಇರ್ತೀನಿ ಚನ್ನಪಟ್ಟಣದಲ್ಲಿ.
ನೀನು ನಾವು ಹೆಂಗೆ ಗೊತ್ತ ನಿಂಗೆ? ತಂದೆ ನಾನೇ ತಾಯಿ ನಾನೇ.
ತಂದೆಯಾಗಿ ತಾಯಿಯಾಗಿ ಮಮತೆ ನೆಂಡ್ರೆಲ್ಲೋ. ಪೂಮ ಎಲ್ಲಿ ಮಗ?
ಉಮಾ ಆಚೆ ಜಗಾಡ್ತಾಲಿ.
I, Puma versus Jaguar,
ಹ್ಞೂ ಮತ್ತೆ ನೆಕ್ಕಿ.
Puma versus Nike, ಇಲ್ಲಿ ವಾರ್ ನಡೀತಾ ಇದೆ. This black colour dog is called Puma, that one I don't know. ನೀವು ಹೋಮ್ ಟೂರ್ ಮಾಡಿದಿರಲ್ವ ಇದನ್ನ? ಈ ಥರದೊಂದು ಮನೆ ಕಟ್ಸ್ಬಿಟ್ರೆ ಹಳ್ಳೀಲಿ ಜೀವನ ಸಂಪು.
ಹಾ ಹಾ, ಸಂಜೆ ಒಂದು 90 ಬಂದು ಅನ್ಕೊಂಡ್ರೆ ನೆಮ್ಮದಿ.
ಹಾಕಿ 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 ಹಾಕಿ, ಒಂದೇ ಸಾಕು ನನಗೆ.
ಇನ್ನೊಂದು ಹಾಕ್ಸ್ಕೊಳ್ಳಿ ನೀವು, ತಿಂತಿರಲ್ವ ಅಂತ ಒಳತ್ರ.
ಹಾ ಹಾ ಗೈಸ್,
ಫೈನಲಿ ಊಟದ ಸಮಯ.
ಇವಾಗ ನಾವು
ಹಾಲು, ಒಬ್ಬಟ್ಟು, ತುಪ್ಪ.
ತಿನ್ನವ ತಿನ್ನವ ಅಪ್ಪನ ಮನೆಯಲ್ಲಿ ಎಂಜಾಯ್.
ಎಂಜಾಯ್.
ಎಂಜಾಯ್ ಏನಿಲ್ಲ,
ಏನು ಎಂಜಾಯ್?
ನಿಧಾನಕ್ಕೆ ತಿನ್ನವ.
ಇನ್ನು ಅರ್ಧ ಗಂಟೆಗೆ ಓಡ್ತೀಯ, ಎಂಜಾಯ್ ಏನಿಲ್ಲ.
ಇನ್ನು ಅರ್ಧ ಗಂಟೆಗೆ ಹೋಗೋದು.
ಅಲ್ಲೂ ಕಾಯಿ ಒಬ್ಬಟ್ಟು ಮಾಡಿರ್ತಾರೆ, don't worry.
ಇರೋಷ್ಟು ಟೈಮ್ ತಿನ್ಕೊ ಹೊರ್ಟೋಗು.
ಕಾಯಿ ಒಬ್ಬಟ್ಟು ವಿತ್ ಆಲ್.
ಈಗ ನಿನ್ನ ಹಬ್ಬದ ಊಟ ಆ್ಯಟ್ ಸಚಿನ್ ಮನೆ, ಸಾರಿ ಹಿಂದಕ್ಕೆ ಬಾ, ನಿನ್ನ ಮನೆ ಅಲ್ಲ,
ಏ, ಇಬ್ರು ಒಬ್ಬಟ್ಟೆ ಮಲ್ಕೋಬೇಡಿ. ಏ, ಆಗಲ್ಲ ಕಣೆ.
ಗಗನ ಗಗನ.
ಆ್ಯಟ್ ಗಗನ ಮನೆ.
ನನ್ನ ಮನೆ ಕೂಡ.
ನೀನು ನೋಡಿದ್ರೆ ನಿನ್ನ ಮನೆ ಅಂತ ಅನ್ನಿಸ್ತಲ್ಲ ಬಿಡು.
ಲೇ ನೀನೇ ಎತ್ಕೊಬಿಟ್ಟೆ, ಕೊಡ್ಬೇಕು ತಾನೆ ಅವರು.
ಅವ್ರು ತಂದಿಟ್ಟಿದ್ದ ತಗೊಳ್ಳಿ ಅಂತ.
ಅಷ್ಟ ಕುಂಕುಮ ಕೊಡ್ಬೇಕು ತಾನೆ, ಇವಳೇ ಎತ್ಕೊಬಿಡ್ತಾವಳೆ.
ನಂಗೂ ಏನಾರು ಕೊಡ್ಬೇಕು ಒಂಚೂರಾರು.
ಲೋ ತಿಂದಲ್ಲ 2 ಸೇರು ಅನ್ನನ.
ಲೋ ಹಂಗೆ ಕಣೋ ಗಿಫ್ಟು,
ಗಿಫ್ಟ್ ಏನೋ ಕೊಡಲ್ಲ ಮಗ, ಮನೆ ಮಗಳಿಗೆ ಕೊಡ್ತಾರಷ್ಟೆ, ನಿನಗೆ ಕೊಡ್ತಾರೆ.
ಬ್ಲೌಸ್ ಪೀಸು, ಕಾಯಿ ಹಣ್ಣು ಎಲ್ಲ ಕೊಡ್ತಾರೆ.
ನಿನ್ ಬ್ಲೌಸ್ ಪೀಸ್ ಬೇಕಾ? ಬೇಕು ಹೇಳು.
ಬೇಡ
ಹೋಯ್ತಾ ಒಂದು ಚಣಮಣದಲ್ಲಿ ಒಂದು ಕೊಡ್ಸೋಯ್ತೀನಿ ಬಾರೋ. ಬ್ಲೌಸ್ ಪೀಸ್ ಕೊಡಿಸ್ತೀನಿ ಬಾಲ, ಸೀರೆ ಕೊಡಿಸ್ತೀನಿ ಬಾ.
ಬೇಡ ಬೇಡ, ಒಂದು ಖರ್ಚಿಪಾರ ಕೊಟ್ಟರೆ ಯೂಸ್ ಮಾಡ್ತೀವಪ್ಪ.
ಆಯಿತು, ಸೀರೆ ಏನಾದ್ರು ಕೊಡಿಸ್ತೀನಿ ಬಾ.
ಬೇಡ, ಅವಳಿಗೆ ಕೊಡಿಸ್ಬಿಡು.
ಅವಳು ಕೊಡ್ಸಿಲ್ವಾ? ಲೇ ನಾನು ಕೊಟ್ಟಿದ್ದ ದುಡ್ಡಲ್ಲಿ ಏನು ತಗೊಂಡೆ?
ಬಟ್ಟೆ
ಡ್ರೆಸ್ಸು
ಯಾವ್ದು ಹೇಳು?
ಹೋಲ್ಸ್ಕೊಂಡು
ಅದೇ ರ್ಯಾಡಿಸನ್ ತಗೊಂಡು ಅಂತ ನಿಂಗೆ ಹೇಳಿಲ್ವಾ?
ಏ ಬರ್ತಡೇ ದಿನ ಹಾಕೋಬೇಕಿತ್ತು ನೀನು.
ಅದೇ
ಇಲ್ಲ ಬಿಸಿಲೇ ಇಲ್ಲ, ಅದ್ಯಾಕೆ ಕನ್ನಡಕ ಹಾಕೊಂಡಿದ್ಯಾ?
ಬಿಸಿಲಿತ್ತು ಇವಾಗ, ಈಗೋಯ್ತು. ಡ್ರೈ ಮಾಡ್ಬೇಕಾಗ್ತ ತಗೊಂಡು.
ಫೈನಲಿ ಗುಡ್ ಬೈ ಹೇಳುವ ಸಮಯ.
ಗುಡ್ ಬಾಯ್ ಗೈಸ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಬಾಯ್.
ಬಾಯ್. ನೋಡಿ ಈಗ ಎದ್ದು ಬತ್ತೋಳ
ಪಾಪ 3-2 ಗಂಟೆಗೆ ಎದ್ದೋಳೆ ಮಗ.
ಕೆಲಸ ಮಾಡೋಕ್ಕೆ. ನೀವು ನೈಟ್ ಬಂದ್ಬಿಟ್ಟು ಮಲಿಕಂಡ್ರೆ ಇನ್ನೇನು ಮಾಡ್ತಾರೆ?
ಮಲಗಿದೆ 12 ಗಂಟೆ.
ಇಲ್ಲ ಬೈಕಲ್ಲಿ ಹೋಗ್ಬೇಕಲ್ಲ ನನೀಗ.
ಅಯ್ಯೋ ಅಯ್ಯೋ ಅಯ್ಯೋ, ಕೆಲವ್ರಿಗೆ ಬೈಕು ಇರಲ್ಲ, ಬೈಕಲ್ಲಿ ಹೋಗ್ಬೇಕಾ ಅಂತ್ಯ. ನೋಡಿ ಕಲೀರೋ ಬೇರೆಯವ್ರನ್ನ.
ನೀನೇ ಕಾರಲ್ಲಿ ಬಂದಿದ್ದೆ ಮತ್ತೆ?
ನಾನು ದೂರ ಹೋಗ್ಬೇಕು, ದೂರ 3 ಅವರ್ ಹೋಗ್ಬೇಕು ಅದಕ್ಕೆ.
ನಾವು 30 ಕಿಲೋಮೀಟ್ರ್ ಹೋಗ್ಬೇಕು.
ನಿಧಾನಕ್ಕೆ ಹೋಗು, ಅಲ್ಲಿ ಗಲ್ಪಲ್ಲಿ ಹೋಯ್ತೀನಿ ಅಂತ ಹೆಂಗೆ ಹೋಗ್ಬೇಡ.
ಲೇ ಈರುಳ್ಳಿ ಆಗ್ಲೇ ಕೊಟ್ಟು
ನೆಕ್ಸ್ಟ್ ವೀಕಲ್ಲಿ ಮೈಸೂರು ಬರೋಣ.
Bye,
ಕಳ್ಸು ಅಂತ ಕೊಡ್ಲೇನೆ.
ಬಾಯ್.
will meet at Mysuru.
ನಯ
ಅದು ನೆಕ್ಸ್ಟ್ ವೀಕ್ ಕೊಯಂಬತ್ತೂರು ಹೋಗೋಣ, ಬರ್ತೀರಾ?
ಏನೇ ನಾನು 5 ಕೆಜಿ ತಗೊಂಡು ಅಪ್ಪನ ತಂದಿದ್ದು.
ಮನೆ ನೋಡ್ಕೊಂಬರಕ್ಕೆ.
ನೋಡೋಣ, ಟೈಮ್ ಇರೋದು ಗೊತ್ತಿಲ್ಲ ಹೆಂಗಿರುತ್ತೆ ಅಂತ.
Bye
ಓ ಇಲ್ಲ,
ಅದು ಗೊತ್ತಾಗಲ್ವಲ್ಲ.
ಅದು ಬರ್ಲಿಲ್ಲ, ಕ್ಯಾನ್ಸಲ್ ಆಗ್ಲಿಲ್ಲ.
bye bye ಅಮ್ಮ, ಬರ್ತೀನಿ.
ಬಾಯ್.
ಹ್ಞೂ ಲೋ RPM ಕಮ್ಮಿ ಆಗ್ಲಿರೋ, RPM sound ಅಲ್ಲಿವರೆಗೂ ಕೇಳಿಸ್ತೈತೆ.
1000 ಅಷ್ಟೇ, ಇನ್ನೇನು ಕಮ್ಮಿ ಆಗಲ್ಲ ಅದು,
ಕಮ್ಮಿ ಆಗುತ್ತೆ.
ಅಷ್ಟೇ ಆಗೋದು.
ನೀವೆಲ್ಲ ಕಾರ್ ಓಡಿಸ್ತಿರಲ್ಲ ಲೋ, ನೋಡಿ ಕಲೀರೋ ನನ್ನ.
ಬೆಳಿಗ್ಗೆ ಮಾತ್ರ ಕಣೋ,
ಬೆಳಿಗ್ಗೆ ಎಲ್ಲ ನಿಲ್ಲಿಸಿದಾಗ ಜಾಸ್ತಿ ಹೊತ್ತು ನಿಂತಿದ್ರೆ RPM ಜಾಸ್ತಿ ಆಗಿರುತ್ತೆ.
ನಾನು ಜಾಸ್ತಿ ನಿಲ್ಸಲ್ಲ ಈಗ
You should wait.
RPM full form?
Rotation per minute.
Rotations per minute. ಏನು ಕೊಯಂಬತ್ತೂರ್ಗೆ ಹೋಯ್ತಾ ಇದೆಯಾ ಅಂತ ನೀನು ದೊಡ್ಡ ವಿದ್ವಾಂಸ ಆಯ್ತಾ ಇದೆಯಾ? ಹಾಂ, ಫೈನಲಿ ಲೀವಿಂಗ್ ಗಗನಾಸ್ ಹೌಸ್. ನಾನು ಇಲ್ಲಿಂದ ಹೋಗಿ ಇನ್ನೊಬ್ಬ ಕೊಲಿಗ್ ಮನೆಗೆ ಹೋಗಿ ಊಟಕ್ಕೆ ಹೋಗ್ಬೇಕು. ಹೋಗಿ ಬಾಯ್. ನಾನು ನನ್ನ ಬೈಕಲ್ಲಿ ಓಡಾಡ್ತಾ ಇದ್ದೀನಿ. ಮಿತ್ತು ನನ್ನ ಕಾರಲ್ಲಿ, ಅಯ್ಯೋ ಏನು ಗತಿ ಮಾಡೋನ್ ಕಾರು, ಕೊಚ್ಚೆ ಪಚ್ಚೆ ಎಲ್ಲ. ಚನ್ನರಾಯಪಟ್ಟಣಕ್ಕೆ ರೀಚ್ ಆಗಿ ಮಿಥುನ್ ಅವ್ರ ಜೊತೆ ನನ್ನ ಇನ್ನೊಬ್ಬ ಕೊಲಿಗಿದ್ದಾನೆ ಚೇತನ್ ಅಂತ. ಅವನು ಹೊಸ್ದಾಗಿ ಮದುವೆ ಆಗೋನೆ. ಅವನು ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಇವನು
ಏನ್ ಫಸ್ಟ್ ವರಮಹಾಲಕ್ಷ್ಮಿನಾ ಅಥವಾ ಏನ್ ಬೇರೆ ತರ ಹೇಳ್ತಾ ಇದೀಯಾ ಫಸ್ಟ್ ಅಂತ?
ಫಸ್ಟ್ ಮದುವೆ ಆದಮೇಲೆ ಫಸ್ಟ್ ವರಮಹಾಲಕ್ಷ್ಮಿ. ಅವನು ಊಟಕ್ಕೆ ಕರೆದಿದ್ದ. ಸೊ ಅವನ ಮನೆಗೆ ಊಟಕ್ಕೆ ಹೋಗ್ತಾ ಇದ್ವಿ. ನನ್ನ ಕೊಲೀಗ್ಸ್ ಎಲ್ಲ ಬೇರೆ ಕಡೆ ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗ್ಬಿಟ್ಟವ್ರೆ. ಸೊ ನಾನು ಇವನು ಇಬ್ಬರೇ ಹೋಯ್ತಿದ್ವಿ. ನಾನು 2 ದಿನದಿಂದ ನನ್ನ ಕಾರ್ ಹಿಡ್ಕೊಂಡು ಆಟ ಆಡ್ತಾನೆ ಇವನು. ನಾನು ಬೈಕಲ್ಲಿ ಓಡಾಡಿಸ್ತಾನೆ, ಇವನು ಕಾರಲ್ಲಿ ಓಡಾಡ್ತಾನೆ. ಇವನ್ ಕಾರ್ ಐತೆ ಮನೇಲಿ ಬಿಟ್ಟು ಬಂದ್ಬಿಟ್ಟು ನನ್ನ ಕಾರಲ್ಲಿ ಓಡಾಡೋದು.
ಈಗ ಎಕ್ಸ್ಚೇಂಜ್ ಆಗುತ್ತೆ ಬಿಡಿ.
ಏನಿದು ಜನ, ಏನಿದೆ ನೋಡಿ ಜನರೇ, ಈ ಥರ ಇದೆ ನಮ್ಮ ಕತೆ.
ಇಲ್ಲಿ ಬೆಂಡೆನಹಳ್ಳಿನ.
ಎರಡನೇ ಸಲನೂ ಊಟ ಆಯಿತು. ಯಪ್ಪ, ಹೊಟ್ಟೆ ತುಂಬೋಯ್ತು. ಮಿಥುನು ನನ್ನ ಕಾರಲ್ಲಿ ಬಂದಿದ್ರಿಂದ ನನ್ನ ಬೈಕ್ನ ಅವನು ಕೊಟ್ಬಿಟ್ಟು ನಾನು ಕಾರ್ ಇಸ್ಕೊಂಡು ಹೋಗ್ತಾ ಇದ್ದೀನಿ. ರೂಮ್ಗೆ ಹೋಗ್ಬೇಕು, ಬೆಂಗ್ಳೂರಿಗೆ ಹೋಗವ ಅನ್ಕೋತಾ ಇದ್ದೀನಿ. ನೋಡವ ಏನಾಗ್ತದೆ ಅಂತ ಇನ್ನು. ಭಾಸ್ಕರ ಇಲ್ಲ ನನ್ನ ಜೊತೆಗೆ ಇವತ್ತು. ಟೀ ಕುಡಿಯೋಕೆ ಒಬ್ಬನೇ ಹೋಗ್ಬೇಕು. ಕಾರಲ್ಲಿ ಪೆಟ್ರೋಲ್ ಇತ್ತಿಲ್ಲ, ಪೆಟ್ರೋಲ್ ಫಿಲ್ ಮಾಡಿಸ್ತಾ ಇದ್ದೀನಿ. ಪೆಟ್ರೋಲ್ ಫಿಲ್ ಮಾಡಿಸ್ಕೊಂಡು ಅವರೊಬ್ರು ತಾತ ಫುಲ್ ರ್ಯಾಶ್ ಆಗ್ಬಿಟ್ಟವ್ರೆ. ಪೆಟ್ರೋಲ್ ಹಾಕ್ತಾ ಇಲ್ಲ, ಬೇರೆ ಕಡೆಗೆ ಹೋಗ್ಲಾ, ಬೇರೆ ಕಡೆಗೆ ಹೋಗ್ಲಾ ಅಂತ. ಮೊನ್ನೆ ಪಂಚರ್ ಆಗಿತ್ತು ಅಂತ ನಾರ್ಮಲ್ ಏರ್ ಹಾಕ್ಸಿದ್ದೆ, ಅದಕ್ಕೆ ನೈಟ್ರೋಜನ್ ಹಾಕ್ಸ್ತಾ ಇದ್ದೀನಿ ಇವಾಗ. ಸೊ ಗೈಸ್, ಈಗ ರೂಮ್ಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಈಗ ಒಂದು ಕೆಲಸ ಮಾಡಬೇಕು. ನನ್ನ ಬೈಕು ಮಿಥುನ ಹತ್ರ ಇದೆ. ನಾನು ಕಾರ್ ಇಸ್ಕೊಂಡು ನನ್ನ ಬೈಕ್ ಕೊಟ್ಟು ಕಳಿಸ್ದೆ. ಆ ಬೈಕು ನನಗೆ ಬೇಕು ಇವಾಗ. ಸೊ ಆ ಬೈಕ್ ಇಸ್ಕೊಬರೋಕ್ಕೆ ನನ್ನ ಸ್ಕೂಟಿ ನಮ್ಮ ಮನೆ ಹತ್ರ ಇದೆ. ನಮ್ಮ ಮನೆ ಹತ್ರಕ್ಕೆ ಹೋಗೋಕ್ಕೆ ನಾನು ಇಲ್ಲಿಂದ ಕಾರ್ಲಿ ಹೋಗಿ ನಿಲ್ಸೋಕ್ಕಾಗಲ್ಲ. ಸೊ ಸ್ಕೂಟಿ ತಗೊಂಡು ಸ್ಕೂಟಿನ ಮಿಥುನ ಕೊಟ್ಟು ಮಿಥುನ ಹತ್ರ ಇರೋ ಬೈಕನ್ನು ನಾನು ಇಸ್ಕೊಬರ್ಬೇಕು. ಸೊ ಇಲ್ಲಿಂದ ನಾನು ಮನೆ ಹತ್ರಕ್ಕೆ ಹೆಂಗೆ ನಡ್ಕೊ ಹೋಗೋದು? ಫುಲ್ಲು ಪಜಲ್ ಆಗಿದ್ದೀನಿ ಇವಾಗ. ಅದೊಂಚೂರು ಪಜಲ್ ಸಾಲ್ವ್ ಮಾಡಿ ಮಿಥುನ ಹತ್ರ ಬೈಕ್ ಇಸ್ಕೊಂಬರ್ಬೇಕು. ಸದ್ಯಕ್ಕೆ ಫೋನ್ ಮಾಡಿ ಭಾಸ್ಕರ್ನ ಬರೋಕ್ಕೆ ಹೇಳಿದ್ದೀನಿ. ಭಾಸ್ಕರ್ ಅವ್ರ ಊರು ಮಿಥುನವ್ರ ಊರ ಮೇಲೇ ಹೋಗಬೇಕು. ಹಂಗೆ ಮಿಥುನವ್ರ ಊರಿಗೆ ಹೋಗಿ ಭಾಸ್ಕರ್ ಊರಿಗೆ ಹೋಗ್ಬೋದು. ಸೊ ಭಾಸ್ಕರನ ಹತ್ರ ಮಿಥುನವ್ರ ಊರಿಗೆ ಡ್ರಾಪ್ ಹಾಕ್ಸ್ಕೊಂಡು ಅಲ್ಲಿಂದ ನನ್ನ ಬೈಕ್ ಇಸ್ಕೊಂಡು ನಾನು ಚನ್ನಪಟ್ಟಣಕ್ಕೆ ವಾಪಸ್ ಬರ್ತೀನಿ. ಸೊ ಗೈಸ್, ಬೈಕ್ ಇಸ್ಕೊಂಡು ರೂಮಿಗೆ ಬಂದಿದ್ದೀನಿ. ಫುಲ್ ಸುಸ್ತಾಗಿದ್ದೀನಿ, ಮಲಗಬೇಕು. ನಾಳೆ ಬೆಳಗ್ಗೆ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಿ, ಏನಕ್ಕೆ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.